ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಶುಕ್ರ ಇರುವಂಥ ಒಂದು ರಾಶಿಯ ಪ್ರಕಾರ ನಿಮಗೆ ಸಿಗುವಂಥ ಒಂದು ಹುಡುಗಿ ಯಾವ ಥರ ಹೊಂದಿರ್ತಾರೆ, ಯಾವ ಥರ ಕ್ಯಾರೆಕ್ಟರ್ ಇರ್ತಾರೆ ಅಂತ ಈ ವಿಡಿಯೋದಲ್ಲಿ ತುಂಬ ಡೀಪಾಗಿ ತಿಳ್ಕೊಳ್ಳೋಣ. ಇದು ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಪಿಕ್. ಅಂದರೆ ಇದು ಹುಡುಗರ ಜಾತಕದಲ್ಲಿ ಮಾತ್ರ ಅಪ್ಲೈ ಆಗುತ್ತೆ. ಓನ್ಲಿ ಬಾಯ್ಸ್ ಹೊರಸ್ಕೋಪಲ್ಲಿ ಮಾತ್ರ ಇದು ಅಪ್ಲೈ ಆಗುತ್ತೆ. ಇಲ್ಲಿ ಶುಕ್ರ ಅಂತ ಹೇಳಿದ್ರೆ ಸ್ತ್ರೀಕಾರಕ ಗ್ರಹ ಅಂತ ಹೇಳ್ಬೋದು. ಅಂದರೆ ಶುಕ್ರ ಎಲ್ಲಿ ಇರ್ತಾನೋ, ಯಾವ ಮನೇಲಿ ಇರ್ತಾನೋ ಅಥವಾ ಯಾವ ಗ್ರಹಗಳ ಜೊತೆ ಇರ್ತಾನೋ ಅದು ನಿಮಗೆ ಆ ಥರ ಒಂದು ಹುಡುಗಿ ಜಾಸ್ತಿ ಸಿಗ್ತಾರಂತ ಅರ್ಥ ಆಗುತ್ತೆ. ಇದು ಯಾವ ಥರ ಅಂತ ಡೀಪಾಗಿ ತಿಳ್ಕೊಳ್ಳೋಣ. ಈಗ ನಿಮ್ಮದಿದು ಹುಡುಗರ ಕುಂಡಲಲ್ಲಿ ಇದು ಒಂದು ಹೊರಸ್ಕೋಪ್. ಇದರಲ್ಲಿ ಯಾವ ಮನೆ ಬೇಕಾದರೂ ಆಗ್ಬೋದು, ಯಾವ ಲಗ್ನ ಬೇಕಾದರೂ ಆಗ್ಬೋದು. ನಾನೀಗ ಹೇಳ್ತಿರೋದು ರಾಶಿಯಲ್ಲಿ, ಯಾವ ರಾಶಿಯಲ್ಲಿ ಇದ್ರೆ ಏನು ಫಲ ಅಂತ ನೋಡೋಣ. ಉದಾಹರಣೆಗೆ ಹುಡುಗರ ಜಾತಕದಲ್ಲಿ ಇಲ್ಲೇ ಏನಾದರೂ ಶುಕ್ರ ಇದ್ದರೆ ಮೇಷರಾಶಿಯಲ್ಲಿ ನಿಮಗೆ ಸಿಗುವಂಥ ಒಂದು ಹುಡುಗಿ, ಗರ್ಲ್ ಫ್ರೆಂಡ್ಸು ತುಂಬ ಎನರ್ಜೆಟಿಕ್ ಆಗಿರ್ತಾರೆ, ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಸ್ವಲ್ಪ ಕೋಪ ಜಾಸ್ತಿ ಇರ್ತದೆ ನಿಮ್ಮ ಹುಡುಗಿಗೆ. ಶುಕ್ರ ಮೇಷರಾಶಿಯಲ್ಲಿದ್ದರೆ ತುಂಬ ಎನರ್ಜೆಟಿಕ್ ಆಗಿರ್ತಾರೆ, ಅವಸರ ಪ್ರವೃತ್ತಿ ಇರ್ತದೆ, ಅಧಿಕಾರವಾಣಿ ಕೂಡ, ಅಧಿಕಾರಶಾಹಿ ಪ್ರವೃತ್ತಿ ಕೂಡ ಇರ್ಬೋದು, ಮತ್ತು ನಾಯಕತ್ವ ಗುಣ ಕೂಡ ಹೆಚ್ಚಿರ್ತದೆ. ಇಲ್ಲಿ ವೃಷಭ ರಾಶಿಯಲ್ಲಿ ಹುಡುಗರ ಕುಂಡಲಲ್ಲಿ ವೃಷಭ ರಾಶಿಯಲ್ಲಿ ಶುಕ್ರ ಇದ್ದರೆ ನಿಮಗೆ ಸಿಗುವಂಥ ಹುಡುಗಿ ತುಂಬ ಒಂದು ಸೌಮ್ಯ, ಸಾಫ್ಟ್ ಹೊಂದಿರ್ತಾರೆ, ಆರ್ಟಿಸ್ಟಿಕ್ ಆಗಿರ್ತಾರೆ, ತುಂಬ ಒಂದು ಆ ಕಲೆ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಇರ್ತದೆ, ನೋಡಲಿಕ್ಕೆ ಅಟ್ರಾಕ್ಟ್ ಆಗಿರ್ತಾರೆ ಅವರು. ತುಂಬ ಒಂದು ನೋಡಲಿಕ್ಕೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ ಶುಕ್ರ ವೃಷಭ ರಾಶಿಯಲ್ಲಿದ್ದರೆ. ಆ ಕಲೆ ಬಗ್ಗೆ ಜಾಸ್ತಿ ಆಸಕ್ತಿ ಇರ್ತದೆ ಅವರಿಗೆ. ಮತ್ತು ಹಣದ ಬಗ್ಗೆ ಜಾಸ್ತಿ ಮಹತ್ವ ಕೊಡ್ತಾರೆ. ನಿಮಗೆ ಸಿಗುವಂಥ ಹುಡುಗಿ ಹಣದ ಬಗ್ಗೆ ಮತ್ತು ಫ್ಯಾಮಿಲಿ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ. ಶುಕ್ರ ಏನಾದರೂ ಇಲ್ಲಿದ್ದರೆ, ಮಿತ್ರ ರಾಶಿಯಲ್ಲಿದ್ದರೆ ನಿಮ್ಮ ಒಂದು ಹುಡುಗಿಗೆ ಲೈಂಗಿಕ ಆಸಕ್ತಿ ಹೆಚ್ಚಿರ್ಬೋದು. ತುಂಬ ಒಂದು ಡ್ಯುಯಲ್ ನೇಚರ್ ಹೊಂದಿರ್ತಾರೆ ಅವರು, ಡ್ಯುಯಲ್ ಮೈಂಡ್ ಅಂತಾರಲ್ಲ, ಡ್ಯುಯಲ್ ಪರ್ಸನಾಲಿಟಿ ಹೊಂದಿರ್ತಾರೆ ಶುಕ್ರ ಇರಲಿದ್ದರೆ. ಮತ್ತು ತುಂಬ ಆರ್ಟಿಸ್ಟಿಕ್ ನೇಚರ್ ಹೊಂದಿರ್ತಾರೆ ಅವರು, ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ, ತುಂಬ ಬುದ್ಧಿಶಾಲಿಗಳಾಗಿರ್ತಾರೆ. ನಿಮ್ಮ ಒಂದು ಹುಡುಗಿ, ನಿಮಗೆ ಸಿಗುವಂಥ ಹುಡುಗಿ ತುಂಬ ಬುದ್ಧಿಶಾಲಿಗಳಾಗಿರ್ತಾರೆ ಮತ್ತು ತುಂಬ ವ್ಯಾಪಾರಿ ಬುದ್ಧಿ, ಬಿಸ್ನೆಸ್ ಮೈಂಡ್ ಅಂತಾರಲ್ಲ, ಆ ಥರ ಹೊಂದಿರ್ತಾರೆ. ಶುಕ್ರ ಏನಾದರೂ ಸಿಂಹರ ಇಲ್ಲಿ ಕಟಕ ರಾಶಿಯಲ್ಲಿದ್ದರೆ ನಿಮಗೆ ಸಿಗುವಂಥ ಒಂದು ಹುಡುಗಿ ತುಂಬ ಒಂದು ಇಮೋಷನಲ್ ಆಗಿರ್ತಾರೆ, ತುಂಬ ಒಂದು ಭಾವನಾತ್ಮಕ ಆಗಿರ್ತಾರೆ. ತಾಯಿ ಬಗ್ಗೆ ಹೆಚ್ಚು ಕೇರಿಂಗ್ ಇರ್ತದೆ ಅವರಿಗೆ. ಶುಕ್ರ ಕಟಕ ರಾಶಿಯಲ್ಲಿದ್ದರೆ ತಾಯಿ ಬಗ್ಗೆ ಹೆಚ್ಚು ಕೇರಿಂಗ್ ಇರ್ತದೆ ಅವರಿಗೆ. ಮನೆಯ ಬಗ್ಗೆ, ಮನೆ ಫ್ಯಾಮಿಲಿ ಬಗ್ಗೆ ಒಂದು ಹೆಚ್ಚು ಕೇರಿಂಗ್ ಇರ್ತದೆ. ಶುಕ್ರ ಏನಾದರೂ ಸಿಂಹರಾಶಿಯಲ್ಲಿದ್ದರೆ ನಿಮಗೆ ಸಿಗುವಂಥ ಹುಡುಗಿ ಅಥವಾ ಗರ್ಲ್ ಫ್ರೆಂಡ್ ತುಂಬ ಒಂದು ಧೈರ್ಯಶಾಲಿಗಳಾಗಿರ್ತಾರೆ, ತುಂಬ ಧೈರ್ಯಶಾಲಿಯಾಗಿರ್ತಾರೆ, ಒಳ್ಳೆ ಸ್ಥಾನಮಾನದಲ್ಲಿರ್ತಾರೆ. ನಿಮಗೆ ಸಿಗುವಂಥ ಒಂದು ಹುಡುಗಿ ತುಂಬ ಸ್ಥಾನಮಾನ, ಟಾಪ್ ಲೆವೆಲ್ ಹುಡುಗರು ಸಿಗ್ತಾರೆ ನಿಮಗೆ, ತುಂಬ ಟಾಪ್. ಅಂದರೆ ನೀಚ ಸ್ತರದಕ್ಕಿಂತ ಮೇಲು ಸ್ತರದಂಥ ಹುಡುಗಿಯರು ಸಿಗೋ ಜಾಸ್ತಿ ನಿಮಗೆ ಶುಕ್ರ ಸಿಂಹ ರಾಶಿಯಲ್ಲಿದ್ದರೆ. ಶುಕ್ರ ಏನಾದರೂ ಕನ್ಯಾ ರಾಶಿಯಲ್ಲಿದ್ದರೆ, ಹುಡುಗರ ಜಾತಕದಲ್ಲಿ ಶುಕ್ರ ಕನ್ಯಾ ರಾಶಿಯಲ್ಲಿದ್ದರೆ ನಿಮ್ಮ ಒಂದು ಹುಡುಗಿ ತುಂಬ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಹೊಂದಿರ್ತಾರೆ, ತುಂಬ ಮಾತುಗಾರಿಕೆ ತುಂಬ ಚೆನ್ನಾಗಿರ್ತದೆ, ಮಾತಾಡ್ತಾರೆ ಜಾಸ್ತಿಯಾಗಿ. ನಿಮ್ಮ ಒಂದು ಹುಡುಗಿ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ, ಸ್ವಲ್ಪ ಬೇರೆಯವ್ರನ್ನ ಅಬ್ಸರ್ವ್ ಮಾಡೋದು ಜಾಸ್ತಿ ಅಂತ ಹೇಳ್ಬೋದು. ಶುಕ್ರ ಏನಾದರೂ ತುಲಾರಾಶಿಯಲ್ಲಿದ್ದರೆ ನಿಮ್ಮ ಒಂದು ಹುಡುಗಿಗೆ ಲೈಂಗಿಕ ಆಸಕ್ತಿ ಹೆಚ್ಚಿರ್ತದೆ, ತುಂಬ ನೋಡಲಿಕ್ಕೆ ಅಟ್ರಾಕ್ಟಿವ್ ಆಗಿರ್ತಾರೆ, ಒಳ್ಳೊಂದು ಬಿಸ್ನೆಸ್ ಮೈಂಡ್ ತುಂಬ ಚೆನ್ನಾಗಿರ್ತದೆ, ವ್ಯಾವಹಾರಿಕ ಬುದ್ಧಿ ತುಂಬ ಚೆನ್ನಾಗಿರ್ತದೆ, ಸೋಷಿಯಲ್ ಆಗಿರ್ತಾರೆ. ನಿಮಗೆ ಸಿಗುವಂಥ ಹುಡುಗಿಯರು ತುಂಬ ಸೋಷಿಯಲ್ ಆಗಿರ್ತಾರೆ, ಕಲೆಯ ಬಗ್ಗೆ ಹೆಚ್ಚು ಆಸಕ್ತಿ ಇರ್ತದೆ. ಶುಕ್ರ ಏನಾದರೂ ವೃಶ್ಚಿಕ ರಾಶಿಯಲ್ಲಿದ್ದರೆ ನಿಮ್ಮ ಹುಡುಗಿ ತುಂಬ ಸೀಕ್ರೆಟಿವ್ ನೇಚರ್ ಹೊಂದಿರ್ತಾರೆ, ತುಂಬ ಒಂದು ಸೀಕ್ರೆಟಿವ್ ಆಗಿರ್ತಾರೆ, ಗುಪ್ತ ವಿಷಯಗಳ ಬಗ್ಗೆ ಹೆಚ್ಚು ಇಂಟ್ರೆಸ್ಟ್ ಇರ್ತದೆ ಅವರಿಗೆ ಶುಕ್ರ ವೃಶ್ಚಿಕ ರಾಶಿ ಇದ್ದರೆ. ಶುಕ್ರ ಏನಾದರೂ ಧನುರಾಶಿಯಲ್ಲಿದ್ದರೆ ನಿಮ್ಮ ಹುಡುಗಿ ಸ್ವಲ್ಪ ಧಾರ್ಮಿಕದ ಬಗ್ಗೆ ಹೆಚ್ಚು ಆಸಕ್ತಿ ಇರ್ತದೆ, ಸ್ಪಿರಿಚುವಾಲಿಟಿ ಬಗ್ಗೆ ಹೆಚ್ಚು ಆಸಕ್ತಿ ಇರ್ತದೆ, ಹೆಚ್ಚು ಧಾರ್ಮಿಕವಾಗಿರ್ತಾರೆ ಅವರು, ಸ್ವಲ್ಪ ಡ್ಯೂಯಲ್ ಮೈಂಡ್ ಕೂಡ ಇರ್ಬೋದು. ಶುಕ್ರ ಏನಾದರೂ ಮಕರ ರಾಶಿಯಲ್ಲಿದ್ದರೆ ನಿಮ್ಮ ಒಂದು ಹುಡುಗಿ ತುಂಬ ಕೋಪ ಹೊಂದಿರ್ತಾರೆ, ತುಂಬ ಕೋಪ ಬುದ್ಧಿ ಹೊಂದಿರ್ತಾರೆ, ಮತ್ತು ಸ್ವಲ್ಪ ಗಂಭೀರ ಸ್ವಭಾವ, ಶಿಸ್ತು ಗಂಭೀರ ಸ್ವಭಾವ ಹೊಂದಿರ್ತಾರೆ ಇವರು. ಶುಕ್ರ ಏನಾದರೂ ಕುಂಭ ರಾಶಿಯಲ್ಲಿದ್ದರೆ ನಿಮಗೆ ಸಿಗುವಂಥ ಹುಡುಗಿ ತುಂಬ ಸ್ಟ್ರಿಕ್ಟಾಗಿರ್ತಾರೆ, ನೋಡಲಿಕ್ಕೆ ತುಂಬ ಸ್ಟ್ರಿಕ್ಟಾಗಿರ್ತಾರೆ, ತುಂಬ ಶಿಸ್ತು ಇರ್ತಾರೆ, ಕೋಪ ಜಾಸ್ತಿ ಇರ್ತದೆ. ಶುಕ್ರ ಏನಾದರೂ ಮೀನರಾಶಿಯಲ್ಲಿದ್ದರೆ ನಿಮಗೆ ಸಿಗುವಂಥ ಹುಡುಗಿ ಡ್ಯೂಯಲ್ ಮೈಂಡ್ ಪರ್ಸನಾಲಿಟಿ ಹೊಂದಿರ್ತಾರೆ, ಸ್ವಲ್ಪ ಧಾರ್ಮಿಕತೆ ಬಗ್ಗೆ ಆಸಕ್ತಿ ಇರ್ತದೆ, ಸಾಫ್ಟ್ ನೇಚರ್ ಹೊಂದಿರ್ತಾರೆ ಇವರು. ಇದು ಶುಕ್ರ ಇರೋ ರಾಶಿಯಂತೆ ನಿಮ್ಮ ಒಂದು ಸಂಗಾತಿ. ಇದು ನಾನು ತುಂಬ ಬ್ರೀಫ್, ತುಂಬ ಒಂದು ಮೇಲೆ ಮೇಲೆ ಹೇಳಿದ್ದೇನೆ ಅಷ್ಟೇ. ಇದನ್ನು ಬೇರೆ ಬೇರೆ ಮುಂದೆ ಇದ್ರ ಬಗ್ಗೆ ಬೇರೆ ಬೇರೆ ವಿಡಿಯೋ ಸಿಗ್ತದೆ. ಇದು ಶುಕ್ರ ಇರೋ ರಾಶಿ ಅಂತ ನಿಮಗೆ ಸಿಗುವಂಥ ಒಂದು ಹುಡುಗಿಯರ ಕ್ಯಾರೆಕ್ಟರ್. ಇದು ಹುಡುಗರ ಜಾತಕದಲ್ಲಿ ಮಾತ್ರ ಅಪ್ಲೈ ಆಗುತ್ತೆ. ನಿಮಗೇನಾದರೂ ಜ್ಯೋತಿಷ್ಯ ವಿಶ್ಲೇಷಣೆ ಮಾಡಬೇಕಂದ್ರೆ ನಿಮ್ಮೊಂದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.